ಸರ್ಕಾರ ಶಾಲಾ ಶಿಕ್ಷಣವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಎಲ್ಲ ಕಾನೂನುಗಳನ್ನು ಉಲ್ಲಂಘಿಸಿ ಪೋಷಕರಿಗೆ ಮತ್ತು ಮಕ್ಕಳಿಗೆ ಒಂದು ಆಂಗ್ಸೈಟಿ ಕ್ರಿಯೇಟ್ ಮಾಡಿ ಇಡೀ ಶಾಲಾ ಶಿಕ್ಷಣ ವ್ಯವಸ್ಥೆಯನ್ನೇ ಬುಡಮೇಲು ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಹಿಂದೆ BJP ಸರ್ಕಾರನೂ ಇದನ್ನೇ ಮಾಡಿತ್ತು, ಕಾಂಗ್ರೆಸ್ ಸರ್ಕಾರನೂ ಕೂಡ ಇದನ್ನೇ ಮಾಡಿದೆ. ಅದೇನಪ್ಪ ಅಂತಂದರೆ 2010ನೇ ಇಸ್ವಿಯಲ್ಲಿ right to education RTE Manmohan ಸಿಂಗ್ರವರ ಸರ್ಕಾರ ಭಾಳ ವಿಶೇಷವಾಗಿ ಈ ಕಾನೂನನ್ನು ತೊಗೊಂಬಂತು. ರೈಟ್ ಟು ಎಜುಕೇಷನಲ್ಲಿ ಶಿಕ್ಷಣದ ಹಲವಾರು ನ್ಯೂನತೆಗಳನ್ನು ಸರಿಪಡಿಸಿ ಮಕ್ಕಳಿಗೆ ಅನುಕೂಲಕರವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ಆವತ್ತಿನ ದಿವಸ ಕಪಿಲ್ ಸಿಬಾಲ್ ಸೆಂಟ್ರಲ್ ಮಿನಿಸ್ಟರ್ ಇದ್ದರು, ನಾನು ಕೂಡ MP ಇದ್ದೆ ಅವಾಗ. ನಾನು ಕೂಡ ಹಲವಾರು ಮೀಟಿಂಗ್ಗಳಲ್ಲಿ ಪಾಲ್ಗೊಂಡಂಥವನು RTEನಲ್ಲಿ, ರೈಟ್ ಟು ಎಜುಕೇಷನಲ್ಲಿ. ಆದರೆ ಇವತ್ತು ರೈಟ್ ಟು ಎಜುಕೇಷನ್ನೇ ಕರ್ನಾಟಕ ರಾಜ್ಯ ಸರ್ಕಾರ ಡಿಮಾಲಿಷ್ ಮಾಡಿದೆ. ಸುಪ್ರೀಂ ಕೋರ್ಟ್ ಸರ್ಕಾರಕ್ಕೆ ಛೀಮಾರಿ ಹಾಕಿದೆ. ಯಾಕೆ ಈ ರೀತಿಯೆಲ್ಲ ಮಾಡ್ತಾ ಇದ್ದೀರಾ? ಯಾವ ರಾಜ್ಯದಲ್ಲೂ ಮಾಡಿಲ್ಲ ಇದನ್ನು, ಕರ್ನಾಟಕದಲ್ಲಿ ಮಾತ್ರ. ಹಾಗಾಗಿ ಸುಪ್ರೀಂ ಕೋರ್ಟಿನೆದುರು ಇಡೀ ಭಾರತದಲ್ಲಿ ಕರ್ನಾಟಕ ಸರ್ಕಾರ ಬೆತ್ತಲಾಗಿದೆ. ಒಂದು ನಿಮಗೆ ಆಮೇಲಿಂದ ಕಾಪೀಸ್ ಕೂಡ ಕೊಡ್ತೀನಿ ನಾನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನ. 1, 5, 8 ಮತ್ತು 9ನೇ ತರಗತಿ ಬೋರ್ಡ್ ಪರೀಕ್ಷೆ ಕಾನೂನು ಬಾಹಿರ, ಮಾಡೋಂಗೆ ಇಲ್ಲ ಇವರು. ನಾವು ಯಾತಕ್ಕೆ ಮಾಡಿದಾರಪ್ಪ ಅಂತ ಇದನ್ನು ಹುಡುಕೊಂಡು ಹೋದರೆ ಆ ಪ್ರಶ್ನೆ ಪತ್ರಿಕೆ ಪ್ರಿಂಟ್ ಆಗುತ್ತಲ್ಲ, ಅದರಲ್ಲಿ ಕಿಕ್ ಬ್ಯಾಕ್ ತೊಗೊಳಕ್ಕೆ ಮಾಡಿಬಿಟ್ಟಿದ್ದಾರೆ. ಛೇ ಛೇ ಛೇ, 23 ಪೈಸಾ ಇತ್ತು ಒಂದು ಶೀಟ್ ಪ್ರಿಂಟ್ ಮಾಡೋಕ್ಕೆ, ಅದನ್ನು ತೊಗೊಂಡೋಗಿ 63 ಪೈಸಾ ಮಾಡ್ಕೊಂಡಿದ್ದಾರೆ. ಆಮೇಲೆ ಒಬ್ಬನಿಗೆ ಕೊಟ್ಟಿದ್ದಾರೆ ಸೆಂಟ್ರಲೈಸ್ಡ್ ಪ್ರಿಂಟಿಂಗ್ ಅದು, ಅದರಲ್ಲಿ ಕಿಕ್ ಬ್ಯಾಕ್. ಮತ್ತು ವ್ಯಾಲ್ಯೂಯೇಷನ್ನು, ಒಬ್ಬ ಟೀಚರ್ 20 ಜನ ಮೇಲೆ ವ್ಯಾಲ್ಯೂಯೇಷನ್ ಮಾಡೋಂಗಿಲ್ಲ, 20 ಮಕ್ಕಳದು 100 ತನಕ ಮಾಡಿದ್ದಾನೆ ಒಬ್ಬೊಬ್ಬ. ಹಾಗಾಗಿ ಇಡೀ ಪರೀಕ್ಷಾ ಪ್ರಾಮಾಣಿಕತೆಯನ್ನು, ಪರೀಕ್ಷೆಯ ಪಾವಿತ್ರ್ಯತೆಯನ್ನೇ ಹಾಳು ಮಾಡುವುದರೊಂದಿಗೆ ಕಾನೂನನ್ನು ಕೂಡ ಯಥೇಚ್ಛವಾಗಿ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು. ಬಹುಶಃ ಇದು ನಾವೇನು ಇವತ್ತು, ಯಾಕೆಂತಂದರೆ ಶಾಲಾ ಶಿಕ್ಷಣ ಬಹಳ ಮುಖ್ಯ. ಎಸ್.ಎಂ. ಕೃಷ್ಣ ಅವ್ರ ಕಾಲದಲ್ಲಿ ನಾವು ಇವರ್ the pioneers ಇಡೀ ಇಂಡಿಯಾದಲ್ಲಿ. ಕರ್ನಾಟಕ ಶಾಲಾ ಶಿಕ್ಷಣದಲ್ಲಿ ಹಲವು ವಿನೂತನ ಕಾರ್ಯಕ್ರಮಗಳ ಮೂಲಕ ನಾವು ಭಾರತದಲ್ಲಿ ನಂಬರ್ 1 ಆಗಿದ್ವು. ಇವತ್ತೇನಾಗಿದೆ, ಭಾಳ ಕೆಳಕೊಟ್ಟೋಗಿದ್ದೀವಿ, ಭಾಳ ಕೆಳಕೊಟ್ಟೋಗಿದ್ದೀವಿ. ಸೊ ಹಾಗಾಗಿ ಇದ್ರ ಬಗ್ಗೆ ಸರ್ಕಾರ, ಮುಖ್ಯಮಂತ್ರಿಗಳು ಕೂಡ ಇದನ್ನು ಗಮನಿಸ್ತಾ ಇಲ್ಲ. ನಿಜ, ತಾವು ಚುನಾವಣಾ ಬ್ಯುಸಿಯಲ್ಲಿ ಇದ್ದೀರಿ. ಶಿಕ್ಷಣ ಮಂತ್ರಿ ಕೂಡ ಮಧು ಬಂಗಾರಪ್ಪನವರು is a great failure, great failure. ಶಿಕ್ಷಣ, ಶಾಲಾ ಶಿಕ್ಷಣ ಭಾಳ ಪ್ರಮುಖವಾದಂಥ ಕಾಲೇಜು ಶಿಕ್ಷಣಕ್ಕಿಂತ. ಅಂಥ ಶಾಲಾ ಶಿಕ್ಷಣದ ಮಂತ್ರಿ ಯಾವುದೋ ಕಿಕ್ ಬ್ಯಾಕ್ಗೆ ಕೆಲವು ಅಧಿಕಾರಿಗಳು ಸೇರಿಕೊಂಡು ಇಡೀ ವ್ಯವಸ್ಥೆಯನ್ನೇ ಹಾಳು ಮಾಡಿದಾರಲ್ಲ. It is condemned. I condemn this. Advocate general ಏನು ಮಾಡ್ತಾ ಇದ್ದಾರೆ ಈ ರಾಜ್ಯದಲ್ಲಿ? ಅಡ್ವೊಕೇಟ್ ಜನರಲ್ ಶಾಮೀಲಾಗ್ಬಿಟ್ರೆ ಮತ್ತು ಕಾನೂನು ಎಲ್ಲಿ ನಾವು ಕೇಳೋದು ಜನಕ್ಕೆ? ಸಿಂಗಲ್ ಬೆಂಚಲ್ಲಿ ಬೇಡ, ಪರೀಕ್ಷೆ ಮಾಡಿ ಸರಿ ಇಲ್ಲ ಅಂದರೆ, ಡಬಲ್ ಬೆಂಚಲ್ಲಿ ಏನು ಹೇಳ್ತಾರೆ ಅಂತಂದ್ರೆ ಇಲ್ಲ ಮಾಡಿ ಸರಿ ಅಂತಂತೇಳಿ. ಸೊ ಹಾಗಾಗಿ ಇವೆಲ್ಲವನ್ನೂ ಕೂಡ ಕ್ರೋಢೀಕರಿಸಿ ಸುಪ್ರೀಂ ಕೋರ್ಟ್ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕಿದೆ. ಆದರೆ ಸರ್ಕಾರ ತಕ್ಷಣ ಎಚ್ಚೆತ್ತಿ ದಯಮಾಡಿ ಈ ಮಂತ್ರಿನೂ ಬದಲಾವಣೆ ಮಾಡಿ. ಯಾಕೆಂದರೆ ಶಾಲಾ ಶಿಕ್ಷಣದಲ್ಲಿ ನೀವು ಈ ರೀತಿ ಮನಸ್ಸಿಗೆ ಬಂದ ಮಾಡ್ತಾ ಹೋದರೆ ರಾಜ್ಯದಲ್ಲಿ, ಹೌದು, ನಾವು ಇವತ್ತಿಷ್ಟು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಶಿಕ್ಷಣ ಗ್ಯಾರಂಟಿಯೂ ಕೂಡ ಭಾಳ ಮುಖ್ಯ. ಶಿಕ್ಷಣ ಗ್ಯಾರಂಟಿ ನಮ್ಮ ಮಕ್ಕಳಿಗೆ. ನಾವ್ಯಾರು, ನಮ್ಮ ತಂದೆ ತಾಯಿಗಳು ಯಾತಕ್ಕೋಸ್ಕರ ನಮಗೆ ಹೊಟ್ಟೆ ಬಟ್ಟೆ ಕಟ್ಟಿ ಓದಿಸ್ತಾರೆ, ಎಷ್ಟು ಫೀಸ್ ಆದರೂ ಕಟ್ತಾರೆ. ಹಾಗಾಗಿ ಸರ್ಕಾರನೂ ಕೂಡ ಶಾಲಾ ಶಿಕ್ಷಣದ ಗ್ಯಾರಂಟಿ, ಶಾಲಾ ಶಿಕ್ಷಣದ ಗ್ಯಾರಂಟಿ ಇಲ್ಲದೆ ಮಿಕ್ಕ ಯಾವ ಗ್ಯಾರಂಟಿಗಳು ಕೂಡ ಉಪಯೋಗಕ್ಕೆ ಬರೋದಿಲ್ಲ. ನಿನಗೆ ಶಿಕ್ಷಣವೇ ಇಲ್ಲದೆ ಹೋದರೆ ಏನು ಅದು ತೊಗೊಂಡು ಏನು ಮಾಡ್ತೀನಿ? ಆದ್ದರಿಂದ ಇವತ್ತು ಅಕ್ಷರ, ಆರೋಗ್ಯ ಇವೆರಡನ್ನೂ ಕೂಡ ಸರ್ಕಾರ ಭಾಳ ಸೀರಿಯಸ್ ಆಗಿ ತಗೋಬೇಕು ಅಂತಲೂ ಕೂಡ ನಾನು ಮಾಧ್ಯಮಗಳ ಮೂಲಕ ಸರ್ಕಾರವನ್ನು ನಾನು ವಿನಂತಿ ಮಾಡ್ತಾ ಇದ್ದೀನಿ. ನ್ಯಾಷನಲ್ ಎಜುಕೇಷನ್ ಪಾಲಿಸಿಯ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ಏನು ಹೇಳಿದೆ, ಆ ಕಾನೂನನ್ನು ಉಲ್ಲಂಘನೆ ಮಾಡಿರೋದೇ ಇದಕ್ಕೆಲ್ಲ ಕಾರಣ ಆಗಿರತಕ್ಕಂಥ.
ಇವ್ರು ಹೇಳ್ತಾರೆ ಕೇಸರೀಕರಣ ಅದು ಅಂತಾರೆ. ಕೇಸರೀಕರಣ ಅದು
No, ಯಾರು ಹೇಳಿದ್ರು ನೀವು ಓದಬೇಕು NEPನ, ನ್ಯಾಷನಲ್ ಎಜುಕೇಷನ್ ಪಾಲಿಸಿನ ಓದಬೇಕು. ಇದೇನಾಗಿದೆ, ಯಾರ್ಯಾರಿಗೆ ಹೆಂಗೆ ಹೆಂಗೆ ಬೇಕು ಹಂಗೆ ತೊಗೊಂಡು ಹಂಗಾಗಲ್ಲ ಇದು. ಯಾಕೆಂತಂದರೆ ಮಗುವಿಗೆ ಸದಾ ಪರೀಕ್ಷೆ ಇರಬಾರ್ದು. ಪರೀಕ್ಷೆ ಅಂದರೆ ಇಡೀ ಮನೆಯವರೆಲ್ಲ ಪ್ಯಾನಿಕ್ ಆಗಿಬಿಡ್ತಾರೆ, ಮಗು ಪ್ಯಾನಿಕ್ ಆಗಿಬಿಡ್ತದೆ, ಮಗುವಿನ ಮನಸ್ಸೇನಾಗುತ್ತೆ, ಸೈಕಲಾಜಿಕಲ್ ಫಿನಾಮಿನ ಏನಾಗುತ್ತೆ. This is very important. ಅದಕ್ಕೋಸ್ಕರವೇ ಕೇಂದ್ರ ಸರ್ಕಾರ NEPನ ತಂದಿರತಕ್ಕಂಥದ್ದು. ಯಾಕೆಂತಂದರೆ ಇಡೀ ವರ್ಷ ನಿಮಗೆ ಆ ಮಗುವಿನ ಮೇಲೆ 35 ಮಾರ್ಕ್ಸ್ ತೆಗೆಸೋಷ್ಟು ನಮ್ಮ ಟೀಚರ್ಸ್ ಯೋಗ್ಯತೆ ಇಲ್ವಾ? NEPನ ನಮ್ಮ ಇಲಾಖೆ ಅಧಿಕಾರಿಗಳೇ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ. ಅದರಿಂದ ಅಧಿಕಾರಿಗಳು, ಮಂತ್ರಿ ಎಲ್ಲ ಸೇರಿ ಪೂರಾ ಈ NEPನೇ ಪೂರಾ ಬುಡಮೇಲು ಮಾಡ್ತಾ ಇದ್ದಾರೆ. ಅದರಿಂದ ಏನಾಗುತ್ತೆ, ಶಾಲಾ ಶಿಕ್ಷಣದಲ್ಲಿ ಹಿಂದೆ ಸರ್ಕಾರ ಏನೇನು ಮಾಡಿ ಅದನ್ನು ತರಬೇಕಾಗಿತ್ತು ಅದೆಲ್ಲವನ್ನು, ಯಾಕೆಂದರೆ ಕೇಂದ್ರ ಕಾನೂನಿನ ಮುಂದೆ ಯಾವುದೇ ರಾಜ್ಯ ಕಾನೂನು ಉಳಿಯಲ್ಲ. ಅದು ಅಮೆಂಡ್ಮೆಂಟ್ ಮಾಡಲಿಕ್ಕೂ ಯಾರಿಗೂ ಅಧಿಕಾರ ಇಲ್ಲ. 2019ನೇ ಇಸ್ವಿಲಿ ಅಮೆಂಡ್ಮೆಂಟ್ ಮಾಡಿಬಿಟ್ಟಿದ್ದಾರೆ ಇದನ್ನ. ಅದನ್ನೇ ಇವರು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅಂತಂದ್ರೆ ಈ ಸರ್ಕಾರನು, then what does it mean? What does it mean? ಅದು ಸರ್ಕಾರ ಯಾಕೆ ಬದಲಾವಣೆ ಆಗಬೇಕು? ಮತ್ತೆ ಅವ್ರು ಮಾಡಿದ್ದೇನೆ ನಾವು ಮಾಡ್ತೀವಿ ಅಂತಂತ. ಹಾಗೆ in toto national education policy, right to education, that must be maintained with its spirit. Otherwise ಇಡೀ ಶಾಲಾ ಶಿಕ್ಷಣ ವ್ಯವಸ್ಥೆಗೆ ದೊಡ್ಡ ಕಂಟಕ, ಘೋರ ಅನ್ಯಾಯ ಆಗ್ತದೆ. ಮಕ್ಕಳ ಮೇಲೆ, ಪೋಷಕರ ಮೇಲೆ ಆಂಗ್ಸೈಟಿ ಅತ್ಯಂತ ಘೋರ ಪರಿಣಾಮವನ್ನು ಅದ್ರ ಮೇಲೆ ಬೀರ್ತದೆ. ಯಾಕೆಂದರೆ ಎಲ್ಲ ತಾಯಂದಿರು ಬೆಳಗ್ಗೆ ಎದ್ದು ಮಕ್ಕಳನ್ನ ನಾವು ನೋಡ್ತಾ ಇರ್ತೀವಿ, ಎಷ್ಟು ಎಷ್ಟು ಶ್ರಮ ತಗೋತಾರೆ ಮಕ್ಕಳಿಗೋಸ್ಕರ. ಅಷ್ಟೆಲ್ಲ ಶ್ರಮ ಇವತ್ತು ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ.